ಕಾಮಿಡಿ ಕಿಲಾಡಿಗಳು ವಿನ್ನರ್ ಹಾಗೂ ಹಾಸ್ಯ ನಟ ಮಡೆನೂರು ಮನು ಅವರು ಕಿರುತೆರೆ ನಟಿಗೆ ಕಿರುಕುಳ, ಅತ್ಯಾಚಾರ ಮಾಡಿರುವ ಆರೋಪದಲ್ಲಿ ಪೊಲೀಸರ ಬಂಧನಕ್ಕೆ ಒಳಗಾಗಿದ್ದಾರೆ. ಸಂತ್ರಸ್ತ ನಟಿ ಮನು ಅವರ ಮೇಲೆ ಸಾಲು ಸಾಲು ಆರೋಪಗಳನ್ನು ಮಾಡಿದ್ದಾರೆ. ಮತ್ತೊಂದೆಡೆ ಮನು ನಾಯಕನಾಗಿ ನಟಿಸಿರುವ ಚೊಚ್ಚಲ ಸಿನಿಮಾ ಕುಲದಲ್ಲಿ ಕೀಳ್ಯಾವುದೋ ಕೂಡ ರಿಲೀಸ್ ಆಗಿದೆ. ಈ ಸಿನಿಮಾದಲ್ಲಿ ಮನುಗೆ ನಾಯಕಿಯಾಗಿ ನಟಿ Mouna GuddeMane ಅವರು ನಟಿಸಿದ್ದು, ಈ ಮನು ನಡವಳಿಕೆ ಬಗ್ಗೆ ಮಾತನಾಡಿದ್ದಾರೆ. ಮನು ನಟನೆಯ ಕುಲದಲ್ಲಿ ಕೀಳ್ಯಾವುದೋ ಸಿನಿಮಾ ಪ್ರಚಾರದ ಗಿಮಿಕ್ಗೆ ಹೀಗೆಲ್ಲ ಮಾಡಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಈ ಬಗ್ಗೆಯೂ ಸ್ಪಷ್ಟನೆ ನೀಡಿರುವ ನಟಿ Mouna GuddeMane, ಸಿನಿಮಾ ಗಿಮಿಕ್ಗಾಗಿ ಯಾರೂ ತಮ್ಮ ಹೆಸರನ್ನ ಹಾಳು ಮಾಡಿಕೊಳ್ಳಲ್ಲ. ಗಿಮಿಕ್ ಅಂದರೆ ಒಳ್ಳೆ ರೀತಿಯಲ್ಲೂ ಮಾಡಬಹುದು, ಆದರೆ ಈ ರೀತಿ ರಿಲೀಸ್ ಹೊತ್ತಲ್ಲೇ ಯಾರೂ ಮಾಡಲ್ಲ ಅಂತ ಹೇಳಿದ್ದಾರೆ. ಮಡೆನೂರು ಮನು ಅವರ ಪರ್ಸನಲ್ ವಿಷಯಗಳ ಬಗ್ಗೆ ನನಗೆ ಯಾವುದೇ ಐಡಿಯಾ ಇಲ್ಲ, ಆದರೆ ಈ ರೀತಿ ಆಗಬಾರ್ದಿತ್ತು. ಅವರ first cinema, first day first show Manu ಅವರು ಥಿಯೇಟರ್ನಲ್ಲಿ ಇರಬೇಕಿತ್ತು ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಈ ಸಿನಿಮಾದಲ್ಲಿ ಮನು ತುಂಬ ಚೆನ್ನಾಗಿ ನಟನೆ ಮಾಡಿದ್ದಾರೆ, ಸಾಕಷ್ಟು ಎಫರ್ಟ್ಸ್ ಕೂಡ ಹಾಕಿದ್ದಾರೆ, ತುಂಬ ಕಷ್ಟಪಟ್ಟಿದ್ದಾರೆ. ಹೀರೋ ಆಗಬೇಕು ಅಂತ ಬಂದವರು ಮನು, ಏನೇ ಆದರೂ ಅವರಿಗೆ ಒಳ್ಳೆಯದಾಗಲಿ ಅಂದಿದ್ದಾರೆ. ನಾನು ತುಂಬ ರಿಸರ್ವ್ಡ್ ಪರ್ಸನ್. ನಾವು ಈ ಸಿನಿಮಾ ಶೂಟಿಂಗ್ ವೇಳೆ ಊಟ ಮಾಡುವಾಗ ಬಿಟ್ಟರೆ ಆ್ಯಕ್ಷನ್ ಹೇಳುವಾಗ ಮಾತ್ರವೇ ಜೊತೆಯಾಗ್ತಾ ಇದ್ವಿ. ನನಗೆ ಮನು ಅವರ ಬಗ್ಗೆ ಅಷ್ಟೊಂದು ಐಡಿಯಾ ಇಲ್ಲ, ಆದರೆ ನಮ್ಮ ಜೊತೆ ಇದ್ದಾಗ ಮನು ಅವರ ನಡವಳಿಕೆ ಒಳ್ಳೆ ರೀತಿಯಲ್ಲಿತ್ತು. ನಾನು ನೋಡಿರುವ ಪ್ರಕಾರ ಮನು ತುಂಬ ಒಳ್ಳೆಯ ವ್ಯಕ್ತಿ, ತುಂಬ ಕಷ್ಟಪಟ್ಟು ಮೇಲೆ ಬಂದಿರುವ ವ್ಯಕ್ತಿ. ಅವರಿಗೂ ಫ್ಯಾಮಿಲಿ ಇದೆ, ಚಿಕ್ಕ ಮಗು ಕೂಡ ಇದೆ ಅಂತ ನಟಿ ಮೌನ ಹೇಳಿದ್ದಾರೆ. ಮಡೆನೂರು ಮನು ಅವರ ಬಗ್ಗೆ ಈ ವಿಷಯ ಗೊತ್ತಾದಾಗ ನನಗೆ ತುಂಬ ಟೆನ್ಷನ್ ಆಗಿತ್ತು. ನಾಳೆಯೇ ಸಿನಿಮಾ ರಿಲೀಸ್ ಇರುವಾಗ ಈ ರೀತಿಯಾಗಿದ್ದು ನಿಜಕ್ಕೂ ಬೇಸರ ತರಿಸ್ತು. ಆದರೆ ದೇವರ ದಯೆಯಿಂದ ಯಾವುದೇ ಸಮಸ್ಯೆ ಇಲ್ಲದೆ ಸಿನಿಮಾ ರಿಲೀಸ್ ಆಗಿದೆ. ಪ್ರೇಕ್ಷಕರ ಪ್ರತಿಕ್ರಿಯೆ ಕೂಡ ಚೆನ್ನಾಗಿದೆ. ಆದರೆ ಇಷ್ಟು ದಿನ ಕಷ್ಟಪಟ್ಟು ಹೀರೋ ಆಗಿರುವ ಮಡೆನೂರು ಮನು ತಮ್ಮ ಮೊದಲ ಸಿನಿಮಾದ ಮೊದಲ ಶೋ ನೋಡಲಿಲ್ವಲ್ಲ ಅನ್ನುವ ಬೇಸರವಿದೆ ಎಂದಿದ್ದಾರೆ. ಸದ್ಯ ಸಂತ್ರಸ್ತ ನಟಿ ದಾಖಲಿಸಿರುವ ಕೇಸ್ನಿಂದಾಗಿ ನಟ ಮನು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ.